ನಮಸ್ಕಾರ ಸ್ನೇಹಿತರೆ, 2024ರ ಟಿ20 ವಿಶ್ವಕಪ್ ಟೂರ್ನಿಯ ತಮ್ಮ ಆರಂಭಿಕ ಪಂದ್ಯದಲ್ಲೇ afghanistana ತಂಡ 125 ರನ್ಗಳಿಂದ ಕ್ರಿಕೆಟ್ ಶಿಶುಗಳಾದ uganda ವನ್ನು ಮಣಿಸಿ ಶುಭಾರಂಭ ಮಾಡಿದೆ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ afghanistana ತಂಡ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 183 ರನ್ಗಳ ಬೃಹತ್ ಮೊತ್ತವನ್ನು ಕಲೆಹಾಕಿತು. ಗುರಿ ಹಿಂಬಾಲಿಸಿದ uganda ತಂಡ 16 ಓವರ್ಗಳಲ್ಲೇ 58 ರನ್ಗಳಿಗೆ ಆಲೌಟ್ ಆಗುವ ಮೂಲಕ 125 ರನ್ಗಳ ಸೋಲು ಕಂಡಿತು.